ಹಾಯ್ ಎಲ್ರಿಗೂ ನಮಸ್ಕಾರ. Welcome back to Raj Nandini Kannada vlogs. Mandya ಸ್ಟೈಲಲ್ಲಿ ಉಪ್ಸಾರು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ತೊಗರಿಬೇಳೆ ಮತ್ತು ಹೆಸರು ಕಾಳನ್ನು ತೊಗೊಂಡಿದ್ದೀನಿ. 2-3 ಸತಿ ಚೆನ್ನಾಗಿ ತೊಳೆದು ನೀರು ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಹಸಿಮೆಣಸಿನ್ಕಾಯಿ ಖಾರ ಮಾಡ್ಕೊಳ್ಳೋದ್ರಿಂದ ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಒಂದು ಟೊಮೊಟೊನ ಸೇರಿಸಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ವಿಷಲ್ ಬರ್ಸ್ಕೊತೀನಿ. ನಾನಿಲ್ಲಿ ಅರವೆ ಸೊಪ್ಪನ್ನು ತೊಗೊಂಡಿದ್ದೀನಿ, ಸ್ವಲ್ಪ ಸಬ್ಬಕ್ಕಿ ಸೊಪ್ಪು. ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ಉಪ್ಸಾರು ಘಮ ಘಮ ಅಂತಾಗುತ್ತೆ. ಹಾಗಾಗಿ ಸ್ವಲ್ಪ ಸಬ್ಬಕ್ಕಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅರವೆ ಸೊಪ್ಪು ಅಂದರೆ ಚಿಲ್ಕರ್ವೆ ತೊಗೊಂಡಿರೋದು. ಒಂದು ವಿಷಲ್ ಬಂದಿತ್ತು, ಈ ರೀತಿ ಬೆಂದಿದೆ. ಸಪ್ರೇಟಾಗಿ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಸ್ವಲ್ಪ ಬೆಂದಿರುವಂಥ ಕಾಳನ್ನು ಎತ್ತಿಟ್ಕೋತಾ ಇದ್ದೀನಿ. ಒಂದೇ ವಿಷಲ್ ಬರ್ಸ್ಕೊಂಡ್ರೆ ಸಾಕು, ನಾವು ಸೊಪ್ಪನ್ನು ಹಾಕಿ ಬೇಯಿಸ್ಕೊಳ್ಳೋದಕ್ಕೆ ಸರಿ ಹೋಗುತ್ತೆ. ಜಾಸ್ತಿ 2-3 ವಿಷಲ್ ಬರ್ಸ್ಕೊಂಡ್ರೆ ಕಾಳು ತುಂಬ ಬೆಂದೋಗುತ್ತೆ, ಪಲ್ಯ ಮಾಡ್ಕೊಳ್ಳೋದಕ್ಕೆ ಚೆನ್ನಾಗಿರೋದಿಲ್ಲ. ಸಪ್ರೇಟಾಗಿ ಟೊಮೊಟೊ, ಹಸಿಮೆಣಸಿನ್ಕಾಯಿ, ಬೆಂದಿರುವಂಥ ಕಾಳನ್ನು ಎತ್ತಿಟ್ಕೊಂಡಿದ್ದೀನಿ. ಇವಾಗ ಸೊಪ್ಪನ್ನೆಲ್ಲ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಸೊಪ್ಪನ್ನು ಕಟ್ ಮಾಡಿ ಇಟ್ಕೊಂಡ್ರೆ ಉದುದ್ರಾಗಿ ಪಲ್ಯ ಆಗುತ್ತೆ. ಹಾಗಾಗಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡು ಬೇಯೋದಕ್ಕೆ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಸೊಪ್ಪನ್ನು ಹಾಕಿದ್ಮೇಲೆ ಇನ್ನು ಸ್ವಲ್ಪ ನೀರನ್ನು ಹೆಚ್ಚಿಸ್ಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಮುಂಚೆ ಹಾಕೊಂಡಿದ್ದೆ, ಕಮ್ಮಿ ಆಗಿತ್ತು, ಹಾಗಾಗಿ ಈ ಟೈಮಲ್ಲಿ ಇನ್ನು ಸ್ವಲ್ಪ ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಸೊಪ್ಪು ಹಾಕಿದ್ಮೇಲೆ ಮಿಕ್ಸ್ ಮಾಡಿ ಬೇಯೋದಕ್ಕೆ ಬಿಡಬೇಕು. ಸೊಪ್ಪು ಬೇಯೋವರೆಗೂ ಪಲ್ಯಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಹಸಿಮೆಣಸಿನ್ಕಾಯಿ, ಈರುಳ್ಳಿನ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದೊಂದು ಕಡೆ ಸ್ವಲ್ಪ ಒಂದೊಂದು ರೀತಿ ಉಪ್ಸಾರನ್ನು ಮಾಡ್ತಾರೆ, ಸ್ವಲ್ಪ ಚೇಂಜಸ್ ಇರುತ್ತೆ, ಆದರೆ ಟೇಸ್ಟ್ ಮಾತ್ರ ಎಲ್ಲವೂ ಒಂದೇ ಥರ ಇರುತ್ತೆ. ನಾವು ಈ ರೀತಿ ಮಾಡ್ತೀವಿ. ಅಂದರೆ ನಾನು ಎರಡು ಥರ ಮಾಡ್ತೀನಿ, ಒಂದು ಮಂಡ್ಯ ಸ್ಟೈಲಲ್ಲಿ ಮಾಡ್ತೀನಿ, ಇನ್ನೊಂದು ಬೆಂಗಳೂರು ಸ್ಟೈಲಲ್ಲೂ ಮಾಡ್ತೀನಿ. ಉಪ್ಸಾರು ಖಾರ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಜಾರ್ಗೆ ಬೇಯಿಸಿಟ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಬೆಳ್ಳುಳ್ಳಿ ಜಾಸ್ತಿ ಹಾಕೊಂಡಷ್ಟು ಉಪ್ಸಾರು ಖಾರ ಘಮ ಘಮ ಅಂತಾಗುತ್ತೆ. ಜೀರಿಗೆ, ಮೆಣಸು, ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಹುಣಸೆಹಣ್ಣು ಇಷ್ಟನ್ನು ಹಾಕ್ಕೊಂಡು ನುಣ್ಣಗೆ ರುಬ್ಬಿಟ್ಕೋಬೇಕು. ನೀರು ಬೇಕಾದಲ್ಲಿ ಹುಣಸೆ ಹಣ್ಣಿನ ನೀರನ್ನು ಇಟ್ಕೊಂಡಿರ್ತೀವಲ್ಲ, ಅದನ್ನು ಸೇರಿಸಿ ರುಬ್ಬಿಟ್ಕೋಬೇಕು. ಇಷ್ಟು ಗಟ್ಟಿಗೆ ಉಪ್ಸಾರು ಖಾರ ರುಬ್ಬಿಟ್ಕೊಂಡ್ರೆ ಸಾಕು. ಉಪ್ಸಾರು ಖಾರನ ಸಪ್ರೇಟಾಗಿ ಒಂದು ಬೌಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಉಪ್ಸಾರು ಖಾರ ಇದ್ದರೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಂಡು ತುಪ್ಪ ಸೇರಿಸಿ ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇದೇ ಜಾರ್ಗೆನೆ ಬೇಯಿಸಿಟ್ಕೊಂಡಿರುವಂಥ ಕಾಳು, ಟೊಮೊಟೊನ ಸೇರಿಸಿ ರುಬ್ಬಿಟ್ಕೋಬೇಕು. ಈ ರೀತಿ ರುಬ್ಬಿಟ್ಕೊಂಡು ಉಪ್ಸಾರು ಖಾರದ ನೀರಿಗೆ ಸೇರಿಸೋದ್ರಿಂದ ಉಪ್ಸಾರು ನೀರು ನೀರಂಗಿರಲ್ಲ, ಗಟ್ಟಿಗೆ ಚೆನ್ನಾಗಿರುತ್ತೆ. ಏನು ರುಬ್ಬಿಟ್ಕೊಂಡಿದೆ ಕಾಳು ಮತ್ತು ಟೊಮೊಟೊನ ನಾವು ಯಾವ ಪಾತ್ರೆಗೆ ಉಪ್ಸಾರು ನೀರನ್ನು ಸೋಸ್ಕೋತೀವಿ ಆ ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಕುಕ್ಕರಲ್ಲಿ ಕಾಳು ಮತ್ತು ಸೊಪ್ಪು ಬೆಂದಿದೆ, ಅದನ್ನು ಇವಾಗ ಸೋಸ್ಕೋತಾ ಇದ್ದೀನಿ.
ಸೊಪ್ಪು ಮತ್ತು ಕಾಳನ್ನು ಒಂದೇ ಸತಿ ಕುಕ್ಕರ್ಗೆ ಹಾಕಿ ವಿಷಲ್ ಹೊಡೆಸಿದ್ರೆ ತುಂಬ ಬೆಂದೋಗುತ್ತೆ. ಹಾಗಾಗಿ ಫಸ್ಟು ಕಾಳನ್ನು ಒಂದು ವಿಷಲ್ ಬರ್ಸ್ಕೊಂಡು ಆಮೇಲೆ ಸೊಪ್ಪನ್ನು ಸೇರಿಸಿ ಬೇಯಿಸಿಟ್ಕೋಬೇಕು. ಆವಾಗ ಚೆನ್ನಾಗಾಗುತ್ತೆ ಪಲ್ಯ. ಪಲ್ಯ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಎಣ್ಣೆ, ಸಾಸಿವೆ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಫ್ರೈ ಮಾಡ್ಕೋಬೇಕು. ಈರುಳ್ಳಿನ ತುಂಬ ಬಾಡಿಸ್ಕೋಬಾರ್ದು, ಸ್ವಲ್ಪ ಕ್ರಂಚಿ ಹಂಗಿರಬೇಕು. ಪಲ್ಯ ತಿನ್ನುವಾಗ ಈರುಳ್ಳಿ ಮಧ್ಯ ಮಧ್ಯದಲ್ಲಿ ಸಿಗುವಾಗ ಕ್ರಂಚಿ ಕ್ರಂಚಿ ಹಂಗೆ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಸೊಪ್ಪಿನ ಪಲ್ಯಕ್ಕೆ ಕಾಯಿ ತುರಿ ಹಾಕಿದಷ್ಟು ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕೋತಾ ಇದ್ದೀನಿ. ಸಣ್ಣ ಉರಿನಲ್ಲೇ ಪಲ್ಯನ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಪಲ್ಯ ಕೂಡ ರೆಡಿ ಆಯಿತು. ತುಂಬ ಚೆನ್ನಾಗಿರುತ್ತೆ. ಕಾಳಿನ ಪ್ರಮಾಣ ಕಮ್ಮಿ ಇರಬೇಕು, ಸೊಪ್ಪಿನ ಪ್ರಮಾಣ ಜಾಸ್ತಿ ಇರಬೇಕು. ಆವಾಗ ಪಲ್ಯ ತುಂಬ ರುಚಿಯಾಗಿ ಚೆನ್ನಾಗಿರುತ್ತೆ. ಉಪ್ಸಾರಿಗೆ ಮಾವಿನಕಾಯಿ ನೆಂಚ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇವಾಗ ಮಾವಿನಕಾಯಿ ಸೀಸನ್ ಬೇರೆ, ಮಾವಿನಕಾಯಿ ಕೂಡ ತಂದಿದ್ದರು. ಮಾವಿನಕಾಯಿನ ಈ ರೀತಿ ಕಟ್ ಮಾಡಿ ಉಪ್ಸಾರು ಖಾರನೆಲ್ಲ ಸವರ್ತಾ ಇದ್ದೀನಿ. ಸಕ್ಕರೆ ಕೂಡ ಮೇಲ್ಗಡೆ ಹಾಕ್ತಾಯಿದ್ದೀನಿ. ಉಪ್ಪು, ಹುಳಿ, ಖಾರ, ಸಿಹಿ ಸಖತ್ತಾಗಿರುತ್ತೆ ಮಾವಿನಕಾಯಿ ತಿಂತಾಯಿದ್ರಂತೂ. ಮಾವಿನಕಾಯಿಗೆ ಈ ಥರ ಉಪ್ಸಾರು ಖಾರ ಹಚ್ತಾ ಇದ್ದರೆ ನಿಮಗೂ ಕೂಡ ಬಾಯಲ್ಲಿ ನೀರು ಬರ್ತಾ ಇದೆ ಅಲ್ವಾ? ಇದನ್ನೆಲ್ಲ ಹಚ್ಚಿ ರೆಡಿ ಮಾಡಿ ಇಡ್ತಾ ಇದ್ದೀನಿ, ಊಟಕ್ಕೆ ಕೊಡೋದಕ್ಕೆ ಸರಿ ಹೋಗುತ್ತೆ ಅಂತ. ಸಕ್ಕರೆ ಇಷ್ಟಪಡದವರು ಸಕ್ಕರೆ ಹಾಕ್ಕೊಳ್ದೇನೆ ಹಾಗೆ ಕೂಡ ಉಪ್ಸಾರು ಖಾರ ಹಚ್ಕೊಂಡೇ ತಿನ್ಬೋದು, ಇಲ್ಲ ಉಪ್ಪು ಖಾರ ಬೆರೆಸ್ಕೊಂಡು ಕೂಡ ತಿನ್ಬೋದು. ಆದರೂ ಸಕ್ಕರೆನ ಹಾಕ್ಕೊಂಡು ತಿನ್ನಿ, ಅದ್ರ ಟೇಸ್ಟೇ ಬೇರೆ ಇರುತ್ತೆ. ಮಾವಿನಕಾಯಿ ಎಲ್ಲ ರೆಡಿ ಮಾಡಿಟ್ಟು ಮುದ್ದೆ ಕೂಡ ಮಾಡಿಕೊಂಡೆ. ನಮ್ಮನೆಯವ್ರಿಗೆ ಇಂಥ ಒಂದು ಅಡುಗೆ ಮಾಡಿಕೊಟ್ಬಿಟ್ರೆ ಪಂಚಪ್ರಾಣ. ಅವರು ಈ ಥರದ ಅಡುಗೆನೇ ಇಷ್ಟಪಡ್ತಾರೆ. ಎಂಥ ಹಬ್ಬ ಹರಿದಿನದ ಅಡುಗೆಗಿನ್ನ ಈ ರೀತಿ ಉಪ್ಸಾರು ಮುದ್ದೆ ಮಾಡಿಕೊಟ್ಬಿಟ್ರೆ ಸಂತೃಪ್ತಿಯಾಗಿ ಊಟ ಮಾಡ್ತಾರೆ. ಹರವೆ ಸೊಪ್ಪಿನ ಪಲ್ಯ, ನೆಂಚ್ಕೊಳ್ಳೋದಕ್ಕೆ ಮಾವಿನಕಾಯಿ, ಬಿಸಿ ಬಿಸಿ ಮುದ್ದೆ, ಅದ್ರ ಮೇಲ್ಗಡೆ ಸಿಂಪಲಾಗಿ ತುಪ್ಪ, ಉಪ್ಸಾರು ಖಾರ, ಬಿಸಿ ಬಿಸಿ ಉಪ್ಸಾರು ಹಾಕ್ಕೊಂಡು ಊಟ ಮಾಡಿದ್ರೆ ಇದಕ್ಕಿನ್ನ ಇನ್ಯಾವ ಊಟ ಬೇಕು ನೀವೇ ಹೇಳಿ. ಯಾರೆಲ್ಲ ಈ ರೀತಿ ಉಪ್ಸಾರು ಮಾಡಲ್ಲ, ಒಂದ್ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಟೈಮ್ ಕೊಟ್ಟು ನನ್ನ ವಿಡಿಯೋ ನೋಡಿದ್ದಕ್ಕೆ thank you so much.